ಶಹಾಬಾದ್ ನಗರದಲ್ಲಿ ಇದ್ಕೊಂಡು ಇನ್ನು ಎಷ್ಟೋ ಗಂಡು ಮಕ್ಕಳು ಹೆಣ್ಮಕ್ಳು ಮುಖ ನೋಡಿದ್ರೆ ಶಿಕ್ಷಣನೇ ಇಲ್ಲೇನೋ ಅನ್ನುವಂಥ ಮಟ್ಟಿಗೆ ಆಯ್ತಾರೆ. ಇವತ್ತೊಂದು ಹುಡುಗಿ MBBS seat select ಆಗಿದ್ದಾಳೆ, ಆಕೆಗೆ ಚಪ್ಪಾಳೆ ತಟ್ಟಿ ಅಭಿನಂದನೆ ಸಲ್ಲಿಸಬೇಕು. ನಿಮಗೆ 10 ಎಕರೆ ಇರ್ಲಪ್ಪ, 10 ಎಕರೆ ನೀವು ವರ್ಷ ಏನ್ ದುಡಿತೀರಿ? ಎಷ್ಟೇ ಕುರಿಗಳಿರ್ಲಿ, 24 ಗಂಟೆ ನಿಗಾ ಇಟ್ಟು ಎಷ್ಟು ದುಡಿತೀರಿ ನೀವು? ಒಬ್ಬ ಡಾಕ್ಟರ್ ಆಫೀಸರ್ ಆಗಿ ಬರ್ಲಿ, ಒಬ್ಬ KAS ಅಧಿಕಾರಿ ಆಫೀಸರ್ ಆಗಿ ಬರ್ಲಿ, 10 ವರ್ಷ 10 ಎಕರೆ ದುಡಿಯಾತ ಒಂದೇ ವರ್ಷದಾಗ ಆತ ದುಡಿದ್ಕೊಂಡ್ಬಿಡ್ತಾನೆ. ವ್ಯಾಪಾರದಲ್ಲಿ ಶಿಕ್ಷಣದಲ್ಲಿ ಇರುವಷ್ಟು ಆಮ್ದಾನಿ ಮತ್ತೊಂದರಲ್ಲಿ ಇಲ್ಲ. ಹಾಗಾಗಿ ನಿಮ್ಮ ಮಕ್ಕಳು ಶಾಬಾದಲ್ಲ, ಜಗತ್ನಾಗ ಎಲ್ಲಿ ಬೇಕಿದ್ರು ಹೋಗಿ ದುಡಿದು ಆಸ್ತಿ ಮಾಡುವಂತ ಶಕ್ತಿ ಶಾಲೆ ಕಲಿಸೋದ್ರಿಂದ ಸಿಗುತ್ತೆ, ನಾಲ್ಕು ಮಂದಿ ನಡುವೆ ಬೆಳೆಸೋದ್ರಿಂದ ಸಿಗುತ್ತೆ. ನಾಲ್ಕು ಮಂದಿ ನಡುವೆ ಬೆಳೆಸ್ಬೇಕು ಮಕ್ಕಳನ್ನ. ನನ್ನ ಮಗ ನಮ್ಮ ಮನೆಗೆ ಇರ್ಬೇಕು, ನಮ್ಮ ಮನೆಗೆ ನಮ್ಮ ಹತ್ರನೇ ಇರ್ಬೇಕು, ಇದು ಕಟ್ಟಾಕಕ್ ಹೋಗ್ಬಾರ್ದು. ಇವತ್ತು ಎಲ್ಲ ಬೇರೆ ಬೇರೆ ಧರ್ಮದವ್ರು, ಮುಸಲ್ಮಾನರು ಬುರ್ಕ ಹಾಕ್ತಾರೆ, ನಮ್ಮ ಹೆಣ್ಮಕ್ಳು ಎಲ್ಲೂ ಹೋಗ್ಬಾರ್ದು, ಎಲ್ಲೂ ನೋಡಬಾರ್ದು ಅಂತ. ಅವರು ಸಹಿತನ ಶಾಲೆ ಕಲಿಸ್ತಾರ ಇಲ್ಲ ಇವತ್ತು? ಅಗತ್ಯ. ಬ್ರಾಹ್ಮಣರು ನಮ್ಮ ಹೆಣ್ಮಕ್ಳನ್ನ ಯಾರು ಮುಟ್ಟಬಾರ್ದು, ನಮ್ಮ ಹೆಣ್ಮಕ್ಳು ಮನೆಯಿಂದ ಹೊರಗೆ ಹೋಗ್ಬಾರ್ದು ಅನ್ನೋ ಸಂಪ್ರದಾಯ ಅವ್ರ ಧರ್ಮದಲ್ಲಿ. ಆದ್ರೆ ಇವತ್ತು ಸಿನಿಮಾ ನಟ ನಟಿಗಳಿಂದ ಹಿಡಿದು ಎಲ್ಲ ಉದ್ಯಮಿಗಳಲ್ಲೂ ಸಹಿತನ ಬ್ರಾಹ್ಮಣರ ಹೆಣ್ಮಕ್ಳು ನೋಡ್ತಿರೋ ಇಲ್ಲೋ? ಇನ್ನ ಹಾಲು ಮತ್ತು ಧರ್ಮದಲ್ಲಿ ಸ್ತ್ರೀ ಭೇದ ಇಲ್ವೇ ಇಲ್ಲ, ಹೆಣ್ಮಕ್ಳು ಗಂಡು ಮಕ್ಕಳು ಅನ್ನೋ ಭೇದನೇ ಇಲ್ಲ. ಬಹಳ ವಿಶೇಷವಾದಂತಹ ಸಂಸ್ಕೃತಿ. ಮೈಲಾರಲಿಂಗನ ಜೊತೆಗೆ 7 ಕೋಟಿ ತಿಮ್ಮಪ್ಪನ ನಾರಾಯಣ ಜೊತೆಗೆ ಯುದ್ಧ ಮಾಡ್ಬೇಕಾದ್ರೆ ಮೈಲಾರಲಿಂಗನ ಜೊತೆಗೆ ಆ ಹೆಂಡತಿ ಯಾರು, ಗಂಗೆ ಮಾಳಮ್ಮನ ಸಹಿತನ ಕುದುರೆಯಲ್ಲಿ ನಾವು ನೋಡ್ತೀವಿ. ಕುದುರೆ ಒಂದ್ ಸಾವಿರಾರು ವರ್ಷಗಳಿಂದನೇ ಹೆಣ್ಣಿಗೆ ಗಂಡು ಗಂಡಿಗೆ ಹೆಣ್ಣು ಭೇದ ಇರಲಾರ್ದನೆ ಬದುಕನ್ನ ನಿರ್ವಹಿಸಿದಂತಹ ಸಂಸ್ಕೃತಿ ಹಾಲುಮತ ಸಂಸ್ಕೃತಿ. ಇಲ್ಲಿ ಭೇದನೇ ಇಲ್ಲ, ಇಲ್ಲಿ ಭೇದನೇ ಇಲ್ಲ. ಅಂತ ನಮ್ಮ ಮನೆತನಗಳಲ್ಲಿ ನೀವು ಇನ್ನ ಶಾಲೆ ಗುಲ್ಬರ್ಗ ಕಳಿಸಿದ್ರೆ ಹೆಂಗೆ, ಹೆಣ್ಮಗಳನ್ನ ಬೆಂಗಳೂರಿಗೆ ಕಳಿಸಿದ್ರೆ ಹೆಂಗೆ, ದೂರ ಕಳಿಸಿದ್ರೆ ಹೆಂಗೆ ಅಂತ ಯೋಚನೆ ಮಾಡ್ಕೊಂಡು ಕುಂತ್ರೆ ಮನೆತನಗಳು ಮುನ್ನಡೆಯೋದಕ್ಕೆ ಸಾಧ್ಯ ಇಲ್ಲ. ಇದು ಒಂದ್ ಕಡೆಗೆ ಸಂಸ್ಕೃತಿ. ಮತ್ ನೋಡ್ರಿ, ನಿಮ್ ಬೀರಪ್ಪನ ಗುಡಿಗೆ ನಾವು ನೋಡ್ರಿ, ಬೀರಪ್ಪನ ದೇವರು, ಬೀರಪ್ಪನ ಹೆಸರು ಅಷ್ಟೇನೆ, ವ್ಯಕ್ತಿ ಅಲ್ಲ. ಬೀರಪ್ಪನ ಶಿವನ ಮತ್ತೊಂದು ಪ್ರತೀಕನೇ ಬೀರಪ್ಪ. ಬೀರಪ್ಪನ ಮತ್ತೊಂದು ಹೆಸರೇ ಕರಿಸಿದ್ದ, ಕರಿಸಿದ್ದನ್ ಮತ್ತೊಂದು ಹೆಸರೇ ವೀರಭದ್ರ. ವೀರಭದ್ರ ಅಂದ್ರೂ ಆತನೇ, ಬೀರಪ್ಪ ಅಂದ್ರೂ ಆತನೇ, ಈರಣ್ಣ ದೇವರು ಅಂದ್ರೂ ಆತನೇ, ಭೈರವ ಅಂದ್ರೂ ಆತನೇ. ಹಲವಾರು ನಾಮಗಳನ್ನ ಕರೆಸಿದ್ದ ಹೆಸರುಗಳನ್ನ ಪಡೆದಂತ ಬೀರಪ್ಪನಿಗೆ ಕುರುಬರು ಯಾವತ್ತೂ ಸಹಿತನ ಮೂರ್ತಿ ಪೂಜೆಯಾಗಿ.